ಕಲುಷಿತವಾದ ವಾತಾವರಣಕ್ಕೆ ಪ್ರೀತಿಯ, ನೆಮ್ಮದಿಯ, ಶಾಂತಿಯ, ಸಾಮರಸ್ಯದ ಸಂದೇಶ ನೀಡುವಂತ ಒಂದು ಕಾರ್ಯಕ್ರಮ.
ಯಾಕಂದರೆ ನಮ್ಮ ಭಾರತ ದೇಶ ಬಹು ಸಂಸ್ಕೃತಿಯ ದೇಶ. ಈ ದೇಶದಲ್ಲಿ ಎಲ್ಲರೂ ಸಹಬಾಳ್ವೆಯಿಂದ ಬಾಳುವಂತಹ ಒಂದು ದೇಶದಲ್ಲಿ ನಾವಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಈ ಕರ ಕರಾವಳಿಯ ಮೂವರು ಅಗ್ರಗಣ್ಯ ನಾಯಕರಿಗೆ ಅವರನ್ನು ಗುರುತಿಸಿ ಅವರ ಆದರ್ಶವನ್ನು ಜನರಿಗೆ ತಿಳಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದೇವೆ.
ನಾವು ಎಂದೂ ಈ ಸನ್ಮಾನವನ್ನು ಅಪೇಕ್ಷೆ ಮಾಡುವವರಲ್ಲ, ಆದರೆ ನೀವಿಟ್ಟಂಥ ಪ್ರೀತಿ ವಿಶ್ವಾಸ ನಮಗೆ ನಮಗೆ ಬಹಳ ದೊಡ್ಡದು. ಒಂದು ಸಮಾಜದ ಪರಿಕಲ್ಪನೆಯಲ್ಲಿ ಕೆಲಸ ಮಾಡುವಂಥ ಮೂವರನ್ನು ಸೇರಿಸಿ ಒಂದು ಸನ್ಮಾನ ಮಾಡಿದಂಥ ಕಾರ್ಯಕ್ರಮ. ನಾವು ಎಂದೂ ಈ ಸನ್ಮಾನವನ್ನು ಅಪೇಕ್ಷೆ ಮಾಡುವವರಲ್ಲ, ಆದರೆ ನೀವಿಟ್ಟಂಥ ಪ್ರೀತಿ ವಿಶ್ವಾಸ ನಮಗೆ ನಮಗೆ ಬಹಳ ದೊಡ್ಡದು. ಇದರ ಮುಖಾಂತರ ಇವತ್ತು ನಾವೆಲ್ಲರೂ ಪ್ರೀತಿಯಿಂದ ಹೇಗೆ ಬದುಕಬೇಕು ಎಂಬುದನ್ನು ತೋರಿಸಿಕೊಟ್ಟವರು. ಈ ಸಮಾರಂಭ ನನಗೆ ಬಹಳ ಖುಷಿಯನ್ನು ಕೊಟ್ಟಿದೆ. ಇಂಥ ಸಮಾರಂಭ ಆಗಾಗ ಆಗ್ತಾ ಇರಬೇಕು ಎಂಬುದೇ ನನ್ನ ಆಶೆ.
ಮೆಹ್ಫಿಲೆ ಈದ್ನ ಕಾರ್ಯಕ್ರಮದಲ್ಲಿ ತುಂಬ ಸಂತೋಷವಾಯಿತು. ರಿಯಲಿ ಎಲ್ಲರಿಗೂ, ಎಲ್ಲರೂ ರೋಟರಿ ಕ್ಲಬ್ ಮತ್ತು ಹಾಗೂ ಇಲ್ಲಿ ಜಮಾತಿ ಫಲದ ಕಾರ್ಯಾಧ್ಯಕ್ಷರು ಎಲ್ಲರೂ ಬಂದು ತುಂಬ ಒಂದು ಉತ್ತಮ ರೀತಿಯಲ್ಲಿ ಒಂದು ಪ್ರಶಸ್ತಿ ಪ್ರದಾನವನ್ನು ಮಾಡಿದ್ದೀರಾ. ನಮಗೆ ಮೂರಿಗೆ ಮೂರು ಜನರಿಗೆ, ಎಲ್ಲ ಮೂರು ಸಮುದಾಯದ ಜನರಿಗೆ ಪ್ರಶಸ್ತಿ ಪ್ರದಾನ ಮಾಡಿದ್ದೀರಾ. ರಿಯಲಿ ಈ ರೋಟರಿ ಕ್ಲಬ್ಬಿನವರಿಗೂ ಹಾಗೂ ಜಮಾತಿ ಫಲದ ಎಲ್ಲ ಸದಸ್ಯರಿಗೂ ಹಾಗೂ ಇದರ ರೂವಾರಿಯಾದಂಥ ರಶೀದ್ನವರಿಗೂ ರಿಯಲಿ ಗ್ರೇಟ್ ಶುಭಾಶಯವನ್ನು ಆಶಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಬಂದಂಥ ಒಂದು ಎಲ್ಲರೂ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದೀರಾ. ಒಳ್ಳೆಯ ರೀತಿಯಲ್ಲಿ ಇನ್ನು ಮುಂದೆ ನಾವು ಇದಕ್ಕೆ ಈ ಕಾರ್ಯಕ್ರಮಕ್ಕಾಗಿ ಒಳ್ಳೆಯ ರೀತಿಯ ಒಂದು ಮುಂದೆಯೂ ನಾವು ಇದ್ದೇವೆ ಅಂತ ಹೇಳುತ್ತಾ ಧನ್ಯವಾದವನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ karnataka.
ಜಮಾಯತುಲ್ ಫಲಾಹ್ ಬಂಟ್ವಾಳ ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿದೆ. ಇದರಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲ ಮೂರು ಜನರನ್ನು ಡಾಕ್ಟರ್ ಮೋಹನ್ ಆಳ್ವ ಹಾಗೂ ಝಕರಿಯಾ ಜೋಕಟ್ಟೆ ಹಾಗೂ ನನ್ನನ್ನು ಸನ್ಮಾನಿಸಿದ್ದಾರೆ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಇದರಲ್ಲಿ ಇದು ಸೌಹಾರ್ದತೆಯಿಂದ ನಡೆದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಮುಂದೆಯೂ ಒಳ್ಳೆಯ ಥರದಲ್ಲಿ ನಡೆಯಲಿ. ಇನ್ನೂ ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ಬರಲಿ ಎಂದು ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಜಮಿಯತುಲ್ ಫಲಾಹ್ ಮತ್ತು ರೋಟರಿ ಕ್ಲಬ್ರವರ ಜಂಟಿ ಸಹಯೋಗದೊಂದಿಗೆ mangaluru ಇನ ಮೇರು ವ್ಯಕ್ತಿತ್ವಗಳಾದ ಡಾಕ್ಟರ್ ಝಕರಿಯಾ ಜೋಕಟ್ಟೆ, ಡಾಕ್ಟರ್ ಮೋಹನ್ ಆಳ್ವ, ರೋಹನ್ ಮೊಂತೇರೋ ಮೂರು ಪ್ರಮುಖ ವ್ಯಕ್ತಿತ್ವಗಳಿಗೆ ರಶೀದ್ ಬಿಟ್ಲರ್ ಅವರ ನೇತೃತ್ವದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ನಿಜಕ್ಕೆ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಕಲುಷಿತವಾದ ವಾತಾವರಣಕ್ಕೆ ಪ್ರೀತಿಯ, ನೆಮ್ಮದಿಯ, ಶಾಂತಿಯ, ಸಾಮರಸ್ಯದ ಸಂದೇಶ ನೀಡುವಂತ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. kerala ದ ಗಡಿಯ ಅವರು ಶಾಸಕ ಎಂಬ ನೆಲೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಎಲ್ಲ ರೀತಿಯ ಶುಭಗಳನ್ನು ಈ ಕಾರ್ಯಕ್ರಮಕ್ಕೆ ಕೋರ್ತಾ ಇದ್ದೀನಿ.
ಇವತ್ತು ರೋಟ್ರಿ ಮತ್ತು ಈ ರಶೀದ್ ಅವರ ನೇತೃತ್ವ ತಂಡದ ಮೂಲಕ ಒಂದು ಸೌಹಾರ್ದತೆಯ ಮೂಲಕವಾಗಿ ಒಂದು ಉತ್ತಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನೋಡುವಂಥದ್ದು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಮೂರು ಸಾಧಕರು, ಅದು ಡಾಕ್ಟರ್ ಮೋಹನ್ ಆಳ್ವ ಇರಲಿ ಅಥವಾ ಡಾಕ್ಟರ್ ಜಕೀರ್ ಜೋಕಟೆ ಇರಲಿ ಅಥವಾ ನಮ್ಮ ರೋಹನ್ ಮೊಂತೇರವರಿರಲಿ, ಅವರನ್ನು ಗೌರವಿಸಿದ್ದಾರೆ. ಅದೊಂದು ಈ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರಿಗೊಂದು ಮಾದರಿ ಆಗಲಿ, ಅವರ ಮೂಲಕ ತನ್ಮೂಲಕ ಒಂದು ಉತ್ತಮವಾದ ಸಂದೇಶ ಈ ಜಗತ್ತಿಗೆ ಆಗಲಿ ಎಂಬುದಾಗಿ ಹೇಳುತ್ತಾ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಮೂಡಿ ಬಂದಿದೆ. ಈ ಒಂದು ಕಾರ್ಯಕ್ರಮವು ನಿರಂತರವಾಗಿ ನಡೆಯಲಿ ಮತ್ತು ಉತ್ತಮ ಸಂದೇಶ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೋಗಲಿ ಎಂಬುದಾಗಿ ಹೇಳುತ್ತಾ ಅವರಿಗೆ ಒಂದು ಶುಭವಾಗಲಿ, ಶುಭವನ್ನು ಕೋರ್ತಾ ಇದ್ದೇವೆ.
ಇದು ಜಮಿಯತುಲ್ ಫಲಾಹ್ ಕಳೆದ ಮೂವತ್ತಾರು ವರ್ಷಗಳಿಂದ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಕೆಲಸ ಮಾಡ್ತಾ ಇದೆ. ಇದು ಬಂಟ್ವಾಳ ಘಟಕ ನಮ್ಮ ಸಂಸ್ಥೆ. ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗ ಈ ಒಂದು ಎರಡು ಈದ್, ಈದ್ ಉಲ್ ಫಿತ್ರ್ ಮತ್ತು ಈದ್ ಉಲ್ ಅಜಾದ ಮಧ್ಯೆ ಒಂದು ಮೆಹಫಿಲೆ ಈದ್ ಅಂತ ಹೇಳುವಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ. ಇದರಲ್ಲಿ ನಮ್ಮ ಕರಾವಳಿ ಜಿಲ್ಲೆಯ ಮೂರು ತ್ರಿಮೂರ್ತಿಗಳಿಗೆ, ಅದು ಅಮರ್ ಅಕ್ಬರ್ ಅಂತೋನಿ ಅಂತ ಹೇಳ್ಬೋದು, ಮೂವರು, ಒಬ್ಬರು ಜಕರಿಯಾಕ, ಮತ್ತೊಬ್ಬರು ಮೋಹನ್ ಆಳ್ವ, ಇನ್ನೊಬ್ಬರು ರೋಹನ್ ಮೊಂತೇರೋ, ಇವರಿಗೆ ಮೂವರಿಗೆ ನಾವು ಈದಿನ ಒಂದು ಸಂದರ್ಭದಲ್ಲಿ ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಯಾಕಂದರೆ ನಮ್ಮ ಭಾರತ ದೇಶ ಬಹು ಸಂಸ್ಕೃತಿಯ ದೇಶ. ಈ ದೇಶದಲ್ಲಿ ಎಲ್ಲರೂ ಸಹಬಾಳ್ವೆಯಿಂದ ಬಾಳುವಂತಹ ಒಂದು ದೇಶದಲ್ಲಿ ನಾವಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಈ ಕರ ಕರಾವಳಿಯ ಮೂವರು ಅಗ್ರಗಣ್ಯ ನಾಯಕರಿಗೆ ಅವರನ್ನು ಗುರುತಿಸಿ ಅವರ ಆದರ್ಶವನ್ನು ಜನರಿಗೆ ತಿಳಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದೇವೆ. ಮೂವರು ಕೂಡ ಬಹಳಷ್ಟು ಕಷ್ಟಪಟ್ಟು ಮೇಲೆ ಬಂದವರು. ಒಬ್ಬರು ಜಕರಿಯಾ ಅಲ್ಮುಜೈನ್ ಅವರು ಒಂದು ಕಾಲದಲ್ಲಿ ಬೆಲ್ಲ ಮಾರಾಟ ಮಾಡಿಕೊಂಡು, ಬೆ ಕಟ್ಟಡದ ತುತ್ತತುದಿಗೆ ಸಿಮೆಂಟನ್ನು ಸಾಗಿಸಿಕೊಂಡು ಕಷ್ಟಪಟ್ಟು ಕೆಲಸ ಮಾಡಿ ಕಾರ್ಮಿಕನಾಗಿ ಈಗ ಸುಮಾರು ಏಳು ಸಾವಿರಕ್ಕೂ ಅಧಿಕ ಜನರಿಗೆ ಕೆಲಸ ನೀಡುವಂಥ ಒಬ್ಬ ನೀಡಿದಂಥ ಒಬ್ಬ ದೊಡ್ಡ ಉದ್ಯೋಗದಾತ. ಅವರು ಸೌದಿ ಅರೇಬಿಯಾದಲ್ಲಿ ಅಲ್ಮುಜೈನ್ ಕಂಪನಿಯ ಮೂಲಕ ಸ ಏಳು ಸಾವಿರ ಜನರಿಗೆ ಕೆಲಸವನ್ನು ನೀಡಿದಂಥ ಒಬ್ಬ ವ್ಯಕ್ತಿ. ಅವರ ಒಂದು ಟಾರ್ಗೆಟ್ ಇದೆ, ಮುಂದಿನ ವರ್ಷದಲ್ಲಿ ಹತ್ತು ಸಾವಿರ ಜನರಿಗೆ ಕೆಲಸ ಕೊಡಬೇಕು ಅಂತ ಹೇಳುವಂಥದ್ದು. ಅಂಥ ಒಬ್ಬ ವ್ಯಕ್ತಿಯನ್ನು ಗುರುತಿಸುವಂಥ ಕಾರ್ಯ. ಅದೇ ರೀತಿಯಲ್ಲಿ ಡಾಕ್ಟರ್ ಎಂ ಮೋಹನ್ ಆಳ್ವರವರು, ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿರುವಂತಹ ಸಾಧನೆ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಮಾಡಿರುವಂತಹ ಒಂದು ಬಹುದೊಡ್ಡ ಸಾಧನೆಯನ್ನು ಗುರುತಿಸಿ ಅವರಿಗೆ ಒಂದು ಪ್ರಶಸ್ತಿಯನ್ನು ನೀಡಿದ್ದೇವೆ. ಅದೇ ರೀತಿಯಲ್ಲಿ ರೋಹನ್ ಮೊಂತೇರರವರು ಭಾಳಷ್ಟು ಒಬ್ಬ ರೈತನ ಮಗನಾಗಿ ಭಾಳಷ್ಟು ಕಷ್ಟಪಟ್ಟು ಮೇಲೆ ಬಂದು ಈಗ ರೋಹನ್ ಕಾರ್ಪೊರೇಷನ್ ಅಂತ ಹೇಳುವಂಥ ಸಾಮ್ರಾಜ್ಯವನ್ನೇ ಸ್ಥಾಪಿಸಿ ಇಡೀ ನಮ್ಮ ಕರಾವಳಿಯ ಜನರಿಗೆ ಮಾದರಿಯಾದಂತಹ ಒಬ್ಬ ಯುವಕ. ಈ ಮೂವರನ್ನು ಗುರುತಿಸಿ ನಾವೊಂದು ಸನ್ಮಾನವನ್ನು ಏರ್ಪಡಿಸಿ.